ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನವರಾತ್ರಿಯ ಮೊದಲ ದಿನವನ್ನ ಶೈಲಪುತ್ರಿ ಆರಾಧನೆಯನ್ನ ಮಾಡ್ತಕ್ಕಂಥದ್ದು. ನವ ಅಂತಂದ್ರೆ ಒಂಬತ್ತು, ಒಂಬತ್ತು ಅನ್ನೋದು ಪರಿಪೂರ್ಣತೆಯನ್ನ, ಕಂಪ್ಲೀಟ್ ಅನ್ನೋದನ್ನ ತೋರಿಸ್ತಕ್ಕಂಥದ್ದು. ಹಾಗಾಗಿ ಒಂಬತ್ತು ದಿನಗಳು ಪ್ರತಿಯೊಬ್ಬರು ತಮ್ಮ ಇಷ್ಟ ದೇವರ ಅಥವಾ ಶಕ್ತಿ ದೇವರ ಆರಾಧನೆಯನ್ನ ಮಾಡ್ಕೊಳ್ಳೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಶೈಲಪುತ್ರಿ ಅಂತಂದ್ರೇನೆ ಈ ಜನ್ಮದಲ್ಲಿ ಹೇಗೆ ನಾವು ನಮ್ಮನ್ನ ನಾವು ನೋಡ್ಕೊಳ್ಬೇಕು, ಈ ಒಂಬತ್ತು ದೇವತೆಗಳ ಆಶೀರ್ವಾದ ಅಥವಾ ಅದು ಏನು ಸಂಕೇತವನ್ನ ಕೊಡುತ್ತೆ ನಮ್ಮ ಜೀವನಕ್ಕೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು ಒಂದು. ಇನ್ನೊಂದು ಪುರಾಣದ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಶಕ್ತಿ ದೇವತೆಯ ಅನುಗ್ರಹ, ಆ ಒಂಬತ್ತು ರೂಪಗಳು ಒಂದು ಸ್ತ್ರೀ ತತ್ವವನ್ನ ತೋರಿಸ್ತಕ್ಕಂಥದ್ದು. ಹುಟ್ಟಿದಾಗಿನಿಂದ ಜೀವ ಹೋಗೋವರೆಗೂ ಯಾವ ರೀತಿ ಜೀವನ ಇರುತ್ತೆ, ಯಾವ ರೀತಿ ತಗೊಳ್ಬೇಕು, ಎಂತಹ ಅದ್ಭುತ ಶಕ್ತಿ ನಮ್ಮಲ್ಲಿರುತ್ತೆ ಅನ್ನೋದನ್ನ ತೋರ್ಸ್ಕೊಡ್ತಕ್ಕಂಥದ್ದು ನವರಾತ್ರಿಯ ಸಂಕೇತ. ರಾತ್ರಿ ಅಂತಂದ್ರೆ ಕತ್ತಲು, ಅಜ್ಞಾನ ಅಂತ ಹೇಳ್ತೀವಿ ಕತ್ತಲನ್ನ ನಾವು, ಅಂಧಕಾರ ಅಂತ ಹೇಳ್ತೀವಿ. ಅದನ್ನೆಲ್ಲವನ್ನ ನಾಶ ಮಾಡಿ, ದುಷ್ಟ ಶಕ್ತಿಗಳನ್ನ ಸಂಹಾರ ಮಾಡಿ, ಆಂತರ್ಯದಲ್ಲಿರ್ತಕ್ಕಂಥ ಎಷ್ಟೋ ಕೆಟ್ಟ ಶಕ್ತಿಗಳು ಅಂದ್ರೆ ಆಲೋಚನೆಗಳು, ರಾಕ್ಷಸತ್ವವನ್ನ ದೂರ ಮಾಡಿ, ಅಂದ್ರೆ ತಾಮಸಿಕ ರಾಜಸ ಗುಣಗಳನ್ನ ದೂರ ಮಾಡಿ ನಮ್ಮಲ್ಲಿರ್ತಕ್ಕಂಥ ದೈವ ಶಕ್ತಿಯನ್ನ, ಸಾಮರ್ಥ್ಯವನ್ನ ತೋರಿಸ್ತಕ್ಕಂತಹ ಅದ್ಭುತವಾದ ನವರಾತ್ರಿ ಅಂತ ಹೇಳ್ಬೋದು. ಒಂಬತ್ತು ದಿನಗಳಲ್ಲಿ ಯಾರು ಅದನ್ನ ಬೇಕು, ನಾವು ದೈವತ್ವದ ಪರಿಚಯ ಮಾಡ್ಕೊಳ್ಬೇಕು, ನಾವೇನು ಅಂತ ನೋಡ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾರಂತವರೆಲ್ಲರಿಗೂ ಸಹ ಇದು ಒಂದು ಸಾಧನೆ ಅಂತ ಹೇಳ್ಬೋದು. ಪ್ರತಿಯೊಂದು ಸ್ತ್ರೀಯರು ಅಂದ್ರೆ ಹೆಣ್ಣು ಮಕ್ಕಳು ಇದನ್ನ ನೋಡ್ಕೊಳ್ಳೇಬೇಕಾಗುತ್ತೆ. ಹುಟ್ಟಿದ ಪ್ರತಿಯೊಂದು ಹೆಣ್ಣಿನಲ್ಲಿ ಆ ಹೆಣ್ಣಿನ ತತ್ವ ಇರುತ್ತೆ. ಸ್ತ್ರೀನೇ ಇಲ್ಲಿ ಯಾಕೆ ಮುಖ್ಯ ಅನ್ನೋದನ್ನ ಸಾಕ್ಷಾತ್ ಆ ಪರಮೇಶ್ವರಿ ತೋರಿಸಿರ್ತಕ್ಕಂಥದ್ದು. ಶೈಲಪುತ್ರಿಯಾಗಿ ಅಂದ್ರೆ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ, ಗಿರಿಯ ಮಗಳಾಗಿ ಗಿರಿಜೆಯಾಗಿ, ಶೈಲ ಅಂತಂದ್ರೆ ಪರ್ವತ, ಶೈಲಪುತ್ರಿಯಾಗಿ ಇಲ್ಲಿ ಪ್ರಕಟಗೊಳ್ತಾಳೆ. ಇಲ್ಲಿ ಅಮ್ಮನವನ್ನು ಚಿಕ್ಕ ಮಗುವಾಗಿ ತೋರಿಸದೆ ಬೆಳೆದ ಒಂದು ಯುವತಿಯ ರೂಪದಲ್ಲಿ ತೋರಿಸ್ತಾರೆ. ಎಲ್ಲರಿಗೂ ಆ ಸಂಕೇತ ಅರ್ಥ ಆಗ್ಲಿ. ಆ ಮುಗ್ಧತೆ, ಆ ಸೌಂದರ್ಯ ಅಪರೂಪವಾಗಿರ್ತಕ್ಕಂಥದ್ದು. ಒಂದು ಕೈಯಲ್ಲಿ ತ್ರಿಶೂಲವನ್ನ, ಇನ್ನೊಂದು ಕೈಯಲ್ಲಿ ಕಮಲದ ಹೂವನ್ನ ಇಟ್ಕೊಂಡು ಗೂಳಿಯ ಮೇಲೆ ಹಾಕಿ ಕೂತು ಎಲ್ಲ ಕೆಟ್ಟ ಶಕ್ತಿಗಳನ್ನ ದೂರ ಮಾಡ್ತಕ್ಕಂಥದ್ದು, ಸೌಮ್ಯ ಶಾಂತತೆಯನ್ನು ಕೊಡ್ತಕ್ಕಂಥದ್ದು, ಸ್ಥಿರತ್ವವನ್ನು ಕೊಡ್ತಕ್ಕಂಥದ್ದು. ಹಾಗೆ ಜಾತಕದಲ್ಲಿ ಚಂದ್ರನ ದುರ್ಬಲತೆಯನ್ನ ಅಥವಾ ದುಷ್ಪರಿಣಾಮಗಳನ್ನು ದೂರ ಮಾಡ್ತಕ್ಕಂಥದ್ದು ಈ ತಾಯಿಯ ಕೆಲಸ ಆಗಿರುತ್ತೆ. ವಿಶೇಷವಾದ ಆನಂದವನ್ನು ಕೊಡ್ತಕ್ಕಂಥದ್ದು, ಆ ಮುಗ್ಧತೆ ಅನ್ನೋದು ಕೊಡ್ತಕ್ಕಂಥದ್ದು. ನಾವು ಒಂಬತ್ತು ತಿಂಗಳು ತಾಯಿಯ ಗರ್ಭದಲ್ಲಿ ಇದ್ದು ಈ ಪ್ರಪಂಚದಲ್ಲಿ ಹೊರಗಡೆ ಬಂದಾಗ ಆ ಮುಗ್ಧತೆ ಅನ್ನೋದು, ಆ ಸೌಂದರ್ಯ ಅನ್ನೋದು, ಆಹ್ಲಾದತೆ ಅನ್ನೋದು ಯಾವ ರೀತಿ ಇರುತ್ತೆ, ಜೀವನಕ್ಕೆ ಒಂದು ಗುರಿಯನ್ನ ತಗೊಳ್ತಕ್ಕಂತಹ, ಜೀವನವನ್ನ ಉತ್ತಮವಾಗಿ ನಿರ್ವಹಿಸುವಂತ ಕಾರ್ಯವನ್ನ ಕೊಡ್ತಕ್ಕಂಥವಳು ಆ ಶೈಲಪುತ್ರಿಯಾಗಿ ನಾವೇ ಹುಟ್ಟಿದಾಗ ಆ ಒಂದು ಗಮನವನ್ನ ನಾವು ಹರಿಸ್ಬೇಕು. ನಮ್ಮ ಜನ್ಮ ಆಗಿದೆ ಈ ರೀತಿನಲ್ಲಿ ಅಂತ ಅನ್ಕೊಳ್ಬೇಕಾಗುತ್ತೆ. ಎಲ್ಲ ಕೆಟ್ಟದ್ದನ್ನ ದೂರ ಮಾಡ್ತಕ್ಕಂಥ, ಕರ್ಮಗಳನ್ನ ದೂರ ಮಾಡ್ಕೊಳ್ತಕ್ಕಂಥ ಶಕ್ತಿಯನ್ನ ನಾವು ತಂದ್ಕೊಳ್ಬೇಕಾಗುತ್ತೆ. ಸಾಧಕರು ಮೂಲಾಧಾರ ಚಕ್ರದಲ್ಲಿ ಶೈಲಪುತ್ರಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಕೆಂಪು ಬಣ್ಣದಿಂದ ಕೂಡಿರ್ತಕ್ಕಂಥ ಮೂಲಾಧಾರ ಚಕ್ರದಲ್ಲಿ ಯೋಗಿಗಳು, ಸಾಧಕರು, ತಪಸ್ವಿಗಳು ಆರಾಧನೆ ಮಾಡ್ಕೊಂಡಾಗ ಮೂಲಾಧಾರದಿಂದ ಸಹಸ್ರಾರದಲ್ಲಿ ಕೂತಿರ್ತಕ್ಕಂಥ ಶಿವನನ್ನ ಹೊಂದೋದಕ್ಕೆ ಆಸಕ್ತಿಯನ್ನ ಹೊಂದಿರ್ತಕ್ಕಂಥ, ಯಾರಿಗೆಲ್ಲ ನಿರ್ಭಯತೆ ಬೇಕು, ಧೈರ್ಯ ಬೇಕು, ಸ್ಥೈರ್ಯ ಬೇಕು, ಸ್ಥಿರತ್ವ ಬೇಕು, ಜೀವನದಲ್ಲಿ ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಬೇಕು ಅಂತ ಆಸೆ ಇದ್ರೆ, ಬದುಕಬೇಕು ಅನ್ನೋ ಆಸೆ ಇದ್ರೆ ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಓಂ ದೇವಿ ಶೈಲಪುತ್ರೇ ನಮಃ ಅಂತ ಹೇಳ್ತಾ ನೂರೆಂಟು ಬಾರಿ ಈ ಮಂತ್ರವನ್ನ ಜಪ ಮಾಡ್ಕೊಳ್ಬೇಕು. ಯಾವುದು ಬೇಕು ನಮ್ಗೆ, ಏನು ಬೇಕು, ಭಯ ಹೋಗ್ಬೇಕು, ಆತಂಕ ಹೋಗ್ಬೇಕು, ಬದುಕೋದಕ್ಕೆ ಒಂದು ಆಧಾರ ಬೇಕು, ಬದುಕಿನಲ್ಲಿ ಒಂದು ಏನಾದ್ರೂ ಸಾಧಿಸುವ ಛಲ ಬೇಕು, ನಾವ್ ಯಾರು ಅಂತ ತಿಳ್ಕೊಳ್ಬೇಕು, ನಮ್ಮ ಗಮನವನ್ನ ಭೌತಿಕ ಜೀವನದಿಂದ ಅಧ್ಯಾತ್ಮದ ಕಡೆ ನಾವು ಬೆಳೆಸ್ಕೊಳ್ಬೇಕು, ಆ ಪ್ರಯಾಣ ಸುಖಕರವಾಗಿರ್ಬೇಕು, ತಾಯಿಯ ಕೃಪೆ ಇರಬೇಕು ನಮ್ಗೆ ಅಂತ ಯಾರೆಲ್ಲ ಅನ್ಕೊಳ್ತಾ ಇರ್ತಾರೋ ಅವರೆಲ್ಲರೂ ಸಹ ಶೈಲಪುತ್ರಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಈ ನವರಾತ್ರಿಯ ಮೊದಲನೇ ದಿನ ಮೊದಲನೇ ದಿನ ಘಟಸ್ಥಾಪನೆ ಅಂತ ಹೇಳ್ತೀವಿ. ಕಲಶವನ್ನ ಸ್ಥಾಪನೆ ಮಾಡ್ಕೊಳ್ಳೋದಿರ್ಬೋದು, ಆಕೆಯನ್ನ ಆವಾಹನೆ ಮಾಡ್ಕೊಳ್ತಕ್ಕಂಥದ್ದು ಬಾಹ್ಯದಲ್ಲಿ ಮಾಡೋದಾದ್ರೆ ಆಂತರಿಕವಾಗಿ ನಾವು ಯಾರು ಏನು ಅಂತ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ತಪಸ್ಸಿನಲ್ಲಿ, ಸಾಧನೆಯಲ್ಲಿ, ಧ್ಯಾನದಲ್ಲಿ ಮಾಡ್ಬೇಕಾಗುತ್ತೆ. ಉಪವಾಸ ಮಾಡೋರು ಮಾಡಬಹುದು, ದಿನನಿತ್ಯದ ಪೂಜೆ ಅಂತ ನಾವು ಮಾಡ್ತೀವಿ ಅಂದ್ರೆ ಮಾಡ್ಕೊಳ್ಬಹುದು. ಆದ್ರೆ ಈ ದಿನ ನಮ್ಮ ಮೂಲಾಧಾರ ಚಕ್ರದಲ್ಲಿ ಆ ಪರಮೇಶ್ವರಿಯನ್ನ ನೋಡ್ತಾ ನಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ನೋವುಗಳನ್ನು, ಬದುಕಿನ ಮೇಲೆ ಇರ್ತಕ್ಕಂಥ ನಿರಾಸೆಯನ್ನು ದೂರ ಮಾಡ್ಕೊಂಡು ನಾವು ಹುಟ್ಟಿದ್ದೀ ನಾವು ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಸ್ಥಿರತ್ವವನ್ನು ನಾವು ಪಡ್ಕೊಳ್ಬೇಕು. ಈ ಶೈಲಪುತ್ರಿ ಹೇಗೆ ಜನ್ಮವನ್ನು ಪಡ್ಕೊಂಡ್ಲು ಅನ್ನೋದು ಪುರಾಣದ ಕತೆ. ದಕ್ಷನ ಮಗಳಾಗಿರ್ತಕ್ಕಂಥ ಸತಿ ಮತ್ತು ಸತಿಯ ಪತಿಯಾದ ಶಿವನನ್ನ ದಕ್ಷ ಮಾಡ್ತಕ್ಕಂತಹ ಯಜ್ಞಕ್ಕೆ ಕರೆಯೋದೇ ಇಲ್ಲ. ಅವಮಾನ ಮಾಡ್ಬೇಕು ಅಂತಾನೆ ಎಲ್ಲ ದೇವಾನು ದೇವತೆಗಳು, ಕಿನ್ನರು, ಕಿಂಪುರುಷರು, ಯೋಗಿಗಳ ಎಲ್ಲರನ್ನು ಕರೆದ್ರು ಸಹ ಶಿವ ಮತ್ತು ಸತಿಯನ್ನ ಕರೆಯೋದಿಲ್ಲ. ಆದರೆ ಶಿವನ ಆಕ್ಷೇಪಣೆ ಇದ್ರೂ ಸಹ ಸತಿ ತನ್ನ ತವರು ಮನೆಯ ಒಲುಮೆಯಿಂದ ತನ್ನ ತಂದೆ ಕರೆದಿದ್ರೆ ಏನು, ತಾನು ಹೋಗ್ಲೇಬೇಕು ಅನ್ನುವಂಥ ನಿರ್ಧಾರ ಮಾಡಿಕೊಂಡು ಆ ಒಂದು ಯಜ್ಞಕ್ಕೆ ಬರ್ತಕ್ಕಂಥ ಸಂದರ್ಭ ದಕ್ಷ ಅದನ್ನ ನೋಡಿ ಶಿವನನ್ನ ಅವಮಾನಿಸ್ತಾರೆ. ಆಗ ಶಿವನ ಮಾತನ್ನು ಕೇಳದೆ ಬಂದಂತಹ ಸತಿದೇವಿಯು ಆ ನಿಂದನೆಯನ್ನು ಕೇಳಲಾರದೆ ಆ ಯಜ್ಞದಲ್ಲಿ ತನ್ನನ್ನ ಅರ್ಪಿಸ್ಕೊಂಡ್ಬಿಡ್ತಾರೆ. ಇಂತಹದನ್ನ ತಿಳಿದಂತಹ ಶಿವ ಬಂದು ದಕ್ಷನ ತಲೆಯನ್ನ ಕಡೆದು ಅರ್ಪಣೆ ಮಾಡ್ತಕ್ಕಂತಹ ಪಾರ್ವತಿಯ ಶರೀರವನ್ನ ತಗೊಂಡು ಎಲ್ಲ ಕಡೆಯೂ ಸಹ ನೋವಿನಿಂದ ಓಡಾಡ್ತಾ ಇರ್ತಾರೆ. ಅಂತಹ ಒಂದು ನೋವು, ಅಂತಹ ಒಂದು ಕೋಪ, ಆವೇಶದಲ್ಲಿರ್ತಕ್ಕಂತಹ ಶಿವನನ್ನ ಸಮಾಧಾನ ಮಾಡೋದಕ್ಕೆ ಯಾರ ಕೈನಲ್ಲೂ ಆಗೋದಿಲ್ಲ. ವಿಷ್ಣು ಪರಮಾತ್ಮ ಬಂದು ತನ್ನ ಸುದರ್ಶನ ಯಂತ್ರದಿಂದ ಕತ್ತರಿಸಿದಾಗ ಆಕೆಯ ದೇಹದ ಭಾಗಗಳು ಬಿದ್ದಂತಹ ಒಂದು ಸ್ಥಳಗಳೇ ಇವತ್ತು ಐವತ್ತೆರಡು ಶಕ್ತಿಪೀಠಗಳಾಗಿರ್ತಕ್ಕಂಥದ್ದು. ನಂತರ ಆಕೆ ಪರ್ವತ ರಾಜನ ಮಗಳಾಗಿ ಶಿವನನ್ನ ಸೇರ್ಬೇಕು ಅನ್ನೋ ಉದ್ದೇಶದಿಂದ ಹುಟ್ಟಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಹಿಮವಂತ ಮತ್ತು ಮೇನಾದೇವಿ ಪಾರ್ವತಿ ದೇವಿಯನ್ನ ತಮ್ಮ ಮಗಳಾಗಿ ಹುಟ್ಟಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿರ್ತಕ್ಕಂಥದ್ದು. ನೂರು ಗಂಡು ಮಕ್ಕಳಿದ್ರು ಸಹ ಒಂದು ಹೆಣ್ಣು ಮಗು ಬೇಕು, ಅದು ಸ್ವತಃ ತಾಯಿ ಬರಬೇಕು ಅಂತ ಪ್ರಾರ್ಥನೆ. ಹಾಗೆ ಇಲ್ಲಿ ಶಿವ ಸತೀದೇವಿಯು ಹೋದ ಮೇಲೆ ಉಗ್ರವಾದ ತಪಸ್ಸನ್ನ ಮಾಡಕ್ಕೆ ಕುತ್ಕೊಂಡಾಗ ತಾರಕಾಸುರ ಅನ್ನೋ ಒಂದು ರಾಕ್ಷಸ ಅಟ್ಟಹಾಸದಿಂದ ಮೆರೆದು ಬ್ರಹ್ಮನಿಂದ ವರವನ್ನ ಕೇಳಿದಾಗ ಆ ವರ ತನಗೆ ಯಾವುದೇ ರೀತಿ ಮರಣ ಬರಬಾರ್ದು ಅನ್ನೋದಾದ್ರೆ ಅದನ್ನು ತಪ್ಪಿಸಕ್ಕಾಗಲ್ಲ, ಬೇರೆ ಯಾವ್ದಾದ್ರು ವರವನ್ನ ಕೇಳು ಅಂತ ಹೇಳಿದಾಗ ಶಿವನಿಂದ ಹುಟ್ಟದಂತಹ ಮಗನಿಂದ ನನಗೆ ಮರಣ ಬರ್ಲಿ ಅಂತ ಕೇಳ್ಕೊಳ್ತಾನೆ. ಅಂದ್ರೆ ಶಿವ ತಪಸ್ಸನ್ನ ಮಾಡ್ತಾ ಇರ್ತಾನೆ, ಸತಿ ಈಗ ಇಲ್ಲ, ಹಾಗಾಗಿ ಅವರಿಬ್ಬರ ಇಲ್ಲ ಅಂತಂದ ಮೇಲೆ ಮಗು ಹುಟ್ಟೋದೇ ಇಲ್ಲ ಅನ್ನೋ ಒಂದು ಭಾವನೆಯಿಂದ ತಾರಕಾಸುರ ಈ ಒಂದು ವರವನ್ನ ಕೇಳಿರ್ತಕ್ಕಂಥದ್ದು. ತಥಾಸ್ತು ಅಂತ ವರವನ್ನ ಕೊಟ್ಟಾಯ್ತು. ಈಗ ಅಲ್ಲಿನ ತಾರಕಾಸುರನ ಅಟ್ಟಹಾಸವನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ತಪಸ್ಸಿನಿಂದ ಎಚ್ಚರ ಆಗುವಂತೆ ನೋಡ್ಕೊಂಡು ಸತಿಯನ್ನ, ಅಂದ್ರೆ ಪರ್ವತರಾಜನ ಮಗಳಾಗಿ ಹುಟ್ಟಿರ್ತಕ್ಕಂಥ ಪಾರ್ವತಿಯನ್ನ ಮದುವೆ ಆಗ್ಬೇಕು. ಅವರಿಬ್ಬರ ಮಿಲನದಿಂದ ಮಗುವಿನ ಜನ್ಮ ಆಗಿ ತಾರಕಾಸುರನ ಅಟ್ಟಹಾಸವನ್ನ ಮುರಿಬೇಕು, ಸಂಹಾರ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ದೇವಾನ ದೇವತೆಗಳು ಪ್ರಯತ್ನವನ್ನ ಮಾಡ್ತಾರೆ. ತಪಸ್ಸನ್ನ ಭಂಗ ಮಾಡುವಂತಹ ಒಂದು ಪ್ರಯತ್ನವನ್ನ ಮನ್ಮಥನಿಗೆ ವಹಿಸ್ತಾರೆ. ಅಕಾಲಿಕ ಅಂದ್ರೆ ವಸಂತನನ್ನ ಜೊತೆಗೂಡಿ ಅಕಾಲಿಕ ವಸಂತವನ್ನ ನಿರ್ಮಾಣ ಮಾಡಿ ಹೂವಿನ ಬಾಣವನ್ನ ಬಿಡುವಂತಹ ಪ್ರಯತ್ನದಲ್ಲಿ ಮನ್ಮಥ ಸುಟ್ಟು ಭಸ್ಮವಾಗ್ತಕ್ಕಂಥದ್ದು. ಈ ಸಂದರ್ಭ ಯಾವಾಗ ಸೃಷ್ಟಿಯಾಗುತ್ತೆ ಅಂತಂದ್ರೆ, ಶಿವ ಪರಮಾತ್ಮನು ಪರ್ವತರಾಜನ ಬಳಿ ಬಂದು ತನಗೆ ಸೂಕ್ತವಾದ ಒಂದು ಸ್ಥಳವನ್ನ ಧ್ಯಾನ ಮಾಡೋದಕ್ಕೆ ಸೂಕ್ತವಾದ ಸ್ಥಳವನ್ನ ಆಯೋಜಿಸಬೇಕು ಅಂತ ಕೇಳ್ಕೊಂಡಾಗ ಪರ್ವತರಾಜನು ಒಂದು ವನವನ್ನ ಕೊಡ್ತಕ್ಕಂಥದ್ದು. ಅಲ್ಲಿ ಶಿವ ತಪಸ್ಸನ್ನ ಮಾಡ್ತಾ ಇರ್ಬೇಕಾದ್ರೆ ಆತನ ಸೇವೆಯನ್ನ ಮಾಡೋದಕ್ಕೆ ತನ್ನ ಪುತ್ರಿಯಾದ ಪಾರ್ವತಿಯನ್ನ ಕಳಿಸ್ತಕ್ಕಂಥದ್ದು. ಪಾರ್ವತಿಯಲ್ಲಿ ಅತಿಥಿ ಸತ್ಕಾರವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನ್ಮಥ ಬಂದು ಹೂವಿನ ಬಾಣವನ್ನ ಬಿಟ್ಟು ಶಿವ ಅಲ್ಲಿ ಪಾರ್ವತಿಯನ್ನು ನೋಡುವಂತಾಗ್ಲಿ, ಅವರಿಬ್ಬರ ಒಂದು ಪ್ರಣಯ ಅಲ್ಲಿ ಸೃಷ್ಟಿ ಆಗ್ಲಿ, ಅವರಿಬ್ಬರು ಮದುವೆ ಆಗ್ಲಿ ಅನ್ನೋದು ದೇವತೆಗಳ ಒಂದು ಆಶೆ ಆಗಿರುತ್ತೆ. ಆ ರೀತಿ ಆದಾಗ ಒಂದು ಕ್ಷಣ ಆ ಹೂವಿನ ಬಾಣಕ್ಕೆ ಒಳಗಾದಂತ ಶಿವ ಪಾರ್ವತಿ ಅದೇ ಸಮಯಕ್ಕೆ ಬಂದು ಹೂವಿನ ಹಾರವನ್ನ ಹಾಕಿದಾಗ ಸೇವೆಯನ್ನ ಮಾಡ್ತಾ ಇರ್ಬೇಕಾದ್ರೆ ವಿಚಲಿತರಾಗ್ತಾರೆ. ಒಂದು ಕ್ಷಣದಲ್ಲಿ ಇದು ನಡೆದೋಗುತ್ತೆ. ಆ ಪಾರ್ವತಿ ದೇವಿಯ ಒಂದು ಸ್ಪರ್ಶಕ್ಕೆ, ಆ ನೋಟಕ್ಕೆ, ಆಕೆಯ ಒಂದು ಸೌಂದರ್ಯಕ್ಕೆ ಒಂದು ಕ್ಷಣ ಚಂಚಲಿತರಾದ ಶಿವ ಸುತ್ತಲೂ ನೋಡಿ ನನ್ನ ಈ ಒಂದು ತಪಸ್ಸಿಗೆ ಯಾರು ಭಂಗವನ್ನ ತಂದಿದ್ದು ಅಂತ ನೋಡಿ ಮನ್ಮಥನು ಕಾಣಿಸಿದಾಗ ಕೋಪದಿಂದ ಮೂರನೇ ಕಣ್ಣನ್ನು ಬಿಟ್ಟು ಆತನನ್ನ ಭಸ್ಮ ಮಾಡಿ ಅಲ್ಲಿಂದ ಹೊರಟೋಗ್ತಕ್ಕಂಥದ್ದು. ಇಲ್ಲಿ ಸತೀದೇವಿಯು ತಾನು ಎಷ್ಟೆಲ್ಲಾ ಅತಿಥಿ ಸತ್ಕಾರವನ್ನ ಮಾಡಿದ್ದೀನಿ, ನಾರದರು ತನಗೆ ಶಿವನೇ ಪತಿಯಾಗಿ ಬರ್ತಾರೆ ಅಂತ ಹೇಳಿದ್ರು, ನನ್ನಲ್ಲಿ ಏನೋ ಒಂದು ಲೋಪ ಇದೆ, ಆ ಲೋಪವನ್ನ ನಾನು ದೂರ ಮಾಡ್ಕೊಳ್ಬೇಕು, ನನ್ನಲ್ಲಿ ಎಲ್ಲವೂ ಇದೆ, ಪರಮಾತ್ಮನ ಕೃಪೆಯಿಂದ ಎಲ್ಲವೂ ಇದೆ, ಅನುಗ್ರಹವಾಗಿದೆ. ಆದರೂ ಸಹ ಶಿವನು ತನ್ನ ಕಣ್ ತನ್ನತ್ತ ಕಣ್ಣೆತ್ತು ನೋಡ್ಲಿಲ್ಲ. ಏನು ಇರಬೇಕು, ಆ ಯೋಗೀಶ್ವರನ ನಾನು ಪಡ್ಕೊಳ್ಬೇಕು ಅನ್ನೋದಾದ್ರೆ ನನ್ನ ನನ್ನ ಯೋಗವು ಚೆನ್ನಾಗಿರ್ಬೇಕು, ಅದಕ್ಕೆ ಯೋಗ್ಯತೆನೂ ಇರಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ತಪಸ್ಸನ್ನ ಆಚರಿಸ್ತಕ್ಕಂಥ ಶಿವನನ್ನ ಹೋಲಿಸ್ಕೊಳ್ಬೇಕು ಅಂದ್ರೆ ತಾನು ತಪಸ್ಸನ್ನ ಮಾಡ್ಬೇಕು.
ಹೀಗಿದ್ರೆ ಆಗೋದಿಲ್ಲ ಅಂತ ಒಂದು ಸ್ಥಿರತ್ವವನ್ನು ಪಡ್ಕೊಳ್ಬೇಕು. ಆತ ತನ್ನಲ್ಲಿ ಇನ್ನೇನನ್ನೋ ನೋಡ್ಬೇಕು ಅಂತ ಬಯಸ್ತಾನೆ, ಇದ್ಯಾವುದು ಬೇಕಾಗಿಲ್ಲ, ತನ್ನಲ್ಲಿ ಅಂತಹ ಒಂದು ಶಕ್ತಿಯನ್ನ ನೋಡಿದ್ರೆ ತನ್ನನ್ನ ವರಿಸಬಹುದು, ತನ್ನನ್ನ ಮದುವೆ ಮಾಡ್ಕೊಳ್ಬಹುದು ಅಂತ ಹೇಳಿ ಅನ್ಕೊಳ್ತಾ ಆಕೆ ತಪಸ್ಸನ್ನ ಮಾಡ್ಬೇಕು, ಅಂತಹ ಒಂದು ಶಕ್ತಿಯನ್ನ ಪಡ್ಕೊಳ್ಬೇಕು ಅಂತ ನಿರ್ಧಾರವನ್ನ ಮಾಡ್ತಾಳೆ. ಹೀಗೆ ಶೈಲಪುತ್ರಿ ಬ್ರಹ್ಮಚಾರಿಣಿಯಾಗಿ ಹೇಗೆ ಕಾಣಿಸ್ಕೊಳ್ತಾಳೆ ಅನ್ನೋದನ್ನ ನಾವ್ ಎರಡನೇ ದಿನ ನೋಡ್ತಕ್ಕಂಥದ್ದು. ಪ್ರಥಮಂ ಶೈಲಪುತ್ರಿ ದ್ವಿತೀಯಂ ಬ್ರಹ್ಮಚಾರಿಣಿ ಅನ್ನೋ ಒಂದು ಸ್ತೋತ್ರದಂತೆ ನಾವು ಎರಡನೇ ದಿನದ ಬ್ರಹ್ಮಚಾರಿಣಿಯ ವಿಚಾರವನ್ನ ತಿಳ್ಕೊಳ್ಬಹುದು. ಮೊದಲನೇ ದಿನ ಆ ಒಂದು ಬದುಕುವ ಒಂದು ಆಸೆಯನ್ನ, ನಾವು ಯಾರು ಅಂತ ತಿಳ್ಕೊಳ್ಳುವ ಒಂದು, ಈ ಭೂಮಿಗೆ ಯಾಕೆ ಬಂದ್ವಿ, ಇದರ ಅರ್ಥವೇನು, ಮುಂದಿನ ಗುರಿ ಏನು ಅಂತ ನಾವು ಶೈಲಪುತ್ರಿಯಾಗಿ ತಿಳ್ಕೊಂಡಿರ್ತೀವಿ. ಪ್ರತಿಯೊಬ್ಬರು ಸಹ ಹುಟ್ಟಿದ್ರೆ ಸಾಕಾಗೋದಿಲ್ಲ, ಏನು ಸಾಧಿಸ್ಬೇಕು, ಯಾವುದನ್ನು ಮುಂದಿನ ಜೀವನದ ಗುರಿ ಏನು, ನಾವು ಹೇಗೆ ಬದುಕಬೇಕು, ಏನನ್ನ ಪಡ್ಕೊಳ್ಬೇಕು, ಯಾವ ರೀತಿ ನಮ್ಮ ಜೀವನ ಇರಬೇಕು ಅನ್ನೋದನ್ನ ನಿರ್ಧಾರ ಮಾಡ್ತಕ್ಕಂಥದ್ದು ಈ ಶೈಲಪುತ್ರಿಯ ಒಂದು ಪಾತ್ರದಲ್ಲಿ. ಹುಟ್ಟುವಾಗ ನಮ್ಮ ಹಿಂದಿನ ಜನ್ಮದ ಕರ್ಮಗಳೇನು, ಆ ಕರ್ಮಗಳ ಅನುಸಾರವಾಗಿ ನಾವು ಹೇಗಿರ್ತೀವಿ, ಏನು ಮಾಡ್ಕೊಳ್ಬೇಕು, ಯಾವ್ದನ್ನ ಪಡ್ಕೊಳ್ಬೇಕು, ಆ ಸ್ಥಿರತ್ವವನ್ನ ಹೇಗೆ ಪಡ್ಕೊಳ್ಬೇಕು, ಆ ಗುರಿಯನ್ನ ಹೇಗೆ ಮುಟ್ಟಬೇಕು ಅನ್ನೋದನ್ನ ಮುಂದೆ ಬ್ರಹ್ಮಚಾರಿಣಿಯಲ್ಲಿ ಈಗ ನಿರ್ಧಾರ ಆಗಿದೆ. ಮುಂದೆ ಆ ಬ್ರಹ್ಮಚಾರಿಣಿ ರೂಪದಲ್ಲಿ ನಾವು ನೋಡ್ತಕ್ಕಂಥದ್ದು. ಪೂಜೆ ಮಾಡ್ತಕ್ಕಂಥವ್ರು ನಿಯಮಗಳಿಲ್ಲದೆ, ಯಾವುದೇ ಭಯ ಇಲ್ಲದೆ ಈ ಒಂದು ಜೀವನದಲ್ಲಿ ನಾವು ಏನ್ ಪಡ್ಕೊಳ್ಬೇಕು, ಏನ್ ಮಾಡ್ಬೇಕು, ಹೇಗಿರ್ಬೇಕು ಅನ್ನೋ ನಿರ್ಧಾರವನ್ನ ಮಾಡಿ ನಮ್ಮ ಜನ್ಮ ಯಾತಕ್ಕೆ ಆಗಿದೆ, ಮುಂದೆ ನಾವು ಏನ್ ಮಾಡ್ಬೇಕು, ಏನ್ ಪಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ವರ್ಷ ವರ್ಷನೂ ನಾವು ಬರೀ ಪೂಜೆ ಮಾಡ್ಕೊಂಡು ಬಾಹ್ಯ ಪೂಜೆಯನ್ನ ಮಾಡ್ಕೊಂಡೇ ಜೀವನದಲ್ಲಿ ನಷ್ಟವನ್ನ ಅನುಭವಿಸೋದಕ್ಕಿಂತ, ಕಷ್ಟ ಕಷ್ಟ ಅನ್ನೋದಕ್ಕಿಂತ ಇಲ್ಲಿ ನಾವು ಯಾವ ರೀತಿ ಆರಾಧನೆ ಮಾಡ್ಕೊಳ್ಬೇಕು. ಬಾಹ್ಯ ಪೂಜೆ ಒಂದು ಮುಖ್ಯ, ಆದ್ರೆ ಆಂತರಿಕ ಪೂಜೆಯು ಸಹ ಅಷ್ಟೇ ಮುಖ್ಯ ಆಗಿರುತ್ತೆ. ಬರೀ ನೈವೇದ್ಯ ಮಾಡೋದು, ಪೂಜೆ ಮಾಡೋದು, ದೀಪ ಹಚ್ಚೋದು, ಕಲಶ ಸ್ಥಾಪನೆ ಮಾಡ್ಕೊಳ್ಳೋದು, ಓದೋದು ಸ್ತೋತ್ರಗಳನ್ನ ಅನ್ನೋದಕ್ಕಿಂತ ನಾವು ಹೇಗೆ ಅದು ಒಳಗಡೆಯಿಂದ ತಗೊಳ್ತೀವಿ, ನಮ್ಮನ್ನ ಯಾವ ರೂಪದಲ್ಲಿ ನೋಡ್ಕೊಳ್ತೀವಿ, ನಾವು ಹುಟ್ಟಿದಾಗ ನಮ್ಮ ತಂದೆ ತಾಯಿಯರಿಗೆ ನಾವು ಏನಾಗಿ ಯಾವ ರೂಪದಲ್ಲಿ ಯಾವ ಒಂದು ಕರ್ಮದಿಂದ ಯಾವ ಒಳ್ಳೆ ಫಲದನ್ನ ಪಡ್ಕೊಂಡು ಹುಟ್ಟಿದೀವಿ, ಈಗ ಏನಾಗ್ಬೇಕು ಅನ್ನೋ ನಿರ್ಧಾರ ನಮ್ಮ ಕೈನಲ್ಲಿ ಸದಾ ಇರುತ್ತೆ. ನಾವು ನಮ್ಮ ಜೀವನವನ್ನು ಉತ್ತಮವಾಗಿ ಮಾಡ್ಕೊಳ್ಳೋದು ಅಥವಾ ತೊಂದರೆಗೆ ಒಳಗಾಗಿಸ್ಕೊಳ್ತಕ್ಕಂಥದ್ದು ನಾವು ಮಾಡ್ತಕ್ಕಂಥ ನಿರ್ಧಾರಗಳು. ಅಂತಹ ನಿರ್ಧಾರಗಳನ್ನ ತಗೊಳ್ಳುವಂತಹ ಒಂದು ಶಕ್ತಿ ಶೈಲಪುತ್ರಿಯ ಆರಾಧನೆಯಿಂದ ಬರ್ತಕ್ಕಂಥದ್ದು. ಬಾಹ್ಯದಲ್ಲಾದ್ರೂ ಮಾಡಿ, ಆಂತರಿಕದಲ್ಲಾದ್ರೂ ಮಾಡಿ, ಆದ್ರೆ ಬದಲಾವಣೆ ಬರಬೇಕು ಜೀವನದಲ್ಲಿ. ಇದ್ದಂಗೆ ಇರ್ತಕ್ಕಂಥದ್ದಲ್ಲ, ಅಪಾರವಾದ ಜ್ಞಾನವನ್ನ ಪಡ್ಕೊಳ್ಬೇಕು ನಾವು, ಅಪಾರವಾದ ಶಕ್ತಿಯನ್ನ ತಂದ್ಕೊಳ್ಬೇಕು, ನಮ್ಮ ಅವಲೋಕನವನ್ನ ಮಾಡ್ಕೊಳ್ಬೇಕು, ನಮ್ಮ ಬಗ್ಗೆ ನಾವು ಪ್ರಶ್ನೆಯನ್ನ ಹಾಕೊಳ್ಬೇಕು. ಅಂತ ಸುಂದರವಾದ ಶಕ್ತಿಯನ್ನ ಕೊಡ್ತಕ್ಕಂಥದ್ದು ಶೈಲಪುತ್ರಿ. ಎಲ್ಲರೂ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಬಂದಿದ್ದು ಯಾವುದು ನಿಮಗೆ ಶಕ್ತಾನುಸಾರವಾಗಿ, ನಿಮ್ಮ ಭಾಗ್ಯಾನುಸಾರವಾಗಿ ಏನು ನೈವೇದ್ಯ ಮಾಡ್ಬೇಕು, ಯಾವ ರೀತಿ ಪೂಜೆ ಮಾಡ್ಕೊಳ್ಬೇಕು ಮಾಡ್ಕೊಳ್ಳಿ. ಆದರೆ ತಿಳಿಯುವಂತಹ ಮನಸ್ಸು ನಿಮ್ಮದಾಗಿರ್ಲಿ.